ಅಭಿವೃದ್ಧಿ ಬಿ ಜೆ ಪಿಯವ್ರಿಗೆ ಬೇಕಾಗಿಲ್ಲ. ಈ ದೇಶದ ಸಾಮಾನ್ಯ ಜನರ ಕಷ್ಟ ಸುಖಗಳು ಬೇಕಾಗಿಲ್ಲ. ಈ ದೇಶದ ರಾಜ್ಯದೊಳಗೆ ಯಾವ್ಯಾವ ಹನ್ನೆರಡು ರಾಜ್ಯದೊಳಗೆ ಬರಗಾಲ ಇಲ್ಲ, ಅದ್ರ ಬಗ್ಗೆ ಮಾತಾಡೋಂಥ ಸೌಜನ್ಯ ಬಿ ಜೆ ಪಿ ನಾಯಕರಿಗಿಲ್ಲ. ಬಡವರ ಬಗ್ಗೆ ಮಾತಾಡುವಂಥ ಸೌಜನ್ಯ ಇಲ್ಲ. ಇವ್ರಿಗೇನು ಬೇಕು ಅಂದರೆ ಚುನಾವಣೆ ಬಂತಂದ್ರೇ ಒಂದು ಕಡೆ ರಾಮ, ಇನ್ನೂ ಒಂದು ಕಡೆ ಆಂಜನೇಯ, ಇವು ಎರಡೂ ಸಾಕಾಗಲಿಲ್ಲ ಅಂದ್ರೆ ಒಂದು ಪಾಕಿಸ್ತಾನ, ಇವು ಮೂರೇ. ಈ ಜ ರಾಜ್ಯದ ದೇಶದ ಜನರಿಗೆ ಗೊತ್ತಾಗಿದೆ, ಆಂಜನೇಯನು ನಮ್ಮವನು, ಶ್ರೀರಾಮನು ನಮ್ಮವನು ಅನ್ನೋದು ಗೊತ್ತಾಗಿದೆ. ಲಾಸ್ಟಿಗೆ ಕೊನೆಗೆ ಏನಾಗುತ್ತಂದ್ರೆ ಇನ್ನೂ ಇಲೆಕ್ಷನ್ ಎರಡು ತಿಂಗಳದಾಗ ಪಾಕಿಸ್ತಾನ, ಯಾವ ವರ್ಕೌಟ್ ಆಗಲಿಲ್ಲ ಅಂದ್ರೆ ಪಾಕಿಸ್ತಾನ. ಜನರಿಗೆ ಗೊತ್ತಾಗ್ಬಿಟ್ಟೈತೆ ಅಷ್ಟೇ.
ಅಂದ್ರೆ ವರ್ಕೌಟ್ ಮೇಲೆ ಚುನಾವಣೆ ಮಾಡ್ತೀರಂತ.
ಇವ್ರದ್ದು ಏನಂದರೆ ಅಭಿವೃದ್ಧಿಯ ಮೇಲೆ ಚುನಾವಣೆ ಇಲ್ಲ ಇವ್ರದ್ದು, ಜನರ ಸಮಸ್ಯೆಗಳ ಬಗ್ಗೆ ಚುನಾವಣೆ ಇಲ್ಲ ಇವ್ರದ್ದು. ಇವ್ರದ್ದು ಏನಂದ್ರೆ ಜನರ ಮನಸ್ಸು ಕೆಡಿಸೋದು, ಜನರ ಮನಸ್ಸಿನ ಜೊತೆಗೆ ಆಟ ಆಡೋಂಥದ್ದು, ಮತ್ತು ಯಾವ ರಾಮ ಆಂಜನಾದ್ರಿ, ಈಗ ನಾನು ಕೇಳಿದ್ನಲ್ಲ ನಿಮ್ಗೆ, ಅಂಜನಾದ್ರಿಗೆ ನೂರ ಇಪ್ಪತ್ತು ಕೋಟಿ ಅನೌನ್ಸ್ ಮಾಡಿದರು, ದುಡ್ಡು ಕೊಟ್ರಾ? ನಾವು ಕೊಡ್ತಾಯಿದ್ವಿ ದುಡ್ಡು ಇಪ್ಪತ್ತು ಕೋಟಿ ಮೊನ್ನೆ ನಾವು ಕೊಟ್ಟಿದ್ವಿ, ನಮ್ಮ ಸರ್ಕಾರ ಬಂದ ಮೇಲೆ ಕೊಟ್ಟಿದ್ದೆ. ಬರೀ ಅನೌನ್ಸ್ ಮಾಡೋದು.
ಸೊ ಈ ಗೇಮ್ ಪ್ಲಾನ್ congress ನವ್ರಿಗೆ ಬರ್ತಾ ಇಲ್ಲ ಅಂತ ಸರ್ ಲೋಕಸಭಾ ಚುನಾವಣೆಯಲ್ಲಿ.
ಏನು ನಾವು ನಾವು ಇಡೀ ವ್ಯವಸ್ಥೆ, ನಮ್ಮ ಸಿದ್ಧಾಂತ ದೇಶದ ಬಗ್ಗೆ, ಜನರ ಬಗ್ಗೆ, ಬಡವರ ಬಗ್ಗೆ, ಸಾಮಾನ್ಯರ ಬಗ್ಗೆ ಚಿಂತನೆ ಮಾಡುವಂಥದ್ದು ನಮ್ಮದು. ಇವರು ಬರೇ ವರ್ಕೌಟು, ಅದು ಒಂದು ಸತಿ ಆಗುತ್ತೆ, ಎರಡು ಸತಿ ಆಗುತ್ತೆ, ಮೂರನೇ ಸತಿಗೆ ಈ ದೇಶದ ಜನರಿಗೆ ಗೊತ್ತಾಗುತ್ತೆ.
ಸರ್, bjp ಒಂದು ಟ್ವೀಟ್
ಮೋಜು ಮಸ್ತಿ ಮಾಡ್ತಾರೆ ಇಬ್ರು ಅಂತೇಳಿ ಆರೋಪ ಮಾಡಿದ್ರು.
ಅಲ್ಲ ರೀ, ಆ ವಿಮಾನದಾಗ ಏನು ಬರ್ತೈತಿ ಮೋಜು ಮಸ್ತಿ ಅಂದ್ರೆ?
ಅದ್ರೊಳಗೆ ಜಮೀರ್ ಅಹಮದ್ ಅವರೇ
ಐಷಾರಾಮಿ ಇದೆ,
ಯಾಕ ಅಲ್ಲ ರೀ,
ಹಂಚ್ಕೊಂಡಿರೋ
ಆಡಂಬರ ಇದೆ.
ಮತ್ತು ಪ್ರಧಾನಮಂತ್ರಿಗಳು ಹೋಗೋಂಥ ಫ್ಲೈಟ್ ಹೆಂಗಿದೆ? ಏನು ಡಕೋಟಾ ಎಕ್ಸ್ಪ್ರೆಸ್ ಐತಾ? ವಿಮಾನಕ್ಕೆ ಏನು ಸಂಬಂಧ ಸರ್? ವಿಮಾನ ಒಂದೊಂದು ಹೆಂಗೆ ಹೆಂಗಿರ್ತಾವೆ ಆ ಕಂಪ್ನಿಗಳ ವಿಮಾನಗಳನ್ನು ತೊಗೊಂಡು ಹೋಗ್ತೀವಿ, ಫ್ಲೈಟ್ಗಳನ್ನು. ಆದರೆ ಐಷಾರಾಮಿ ಅನ್ನೋದೇನು ಬರ್ತೈತೆ? ಮತ್ತು ಸನ್ಮಾನ್ಯ ಮೋದಿಯವರು ಬೇರೆ ದೇಶಕ್ಕೆ ಹೋಗ್ತಲ್ಲ ಹೋಗ್ತಲ್ಲ ಆ ವಿಮಾನ ಹೆಂಗಿದೆ? ಐಷಾರಾಮಿ ಇಲ್ಲ ಅದು.
ಬಿಜೆಪಿ
ವಿಮಾನ ಪ್ರಯಾಣ ಮಾಡೋಕ್ಕೆ ಯಾವ ವಿಮಾನ ಆದರೆ ಏನು?
ಅಲ್ಲ ಅದ್ರೊಳಗೆ
ಇವರಿಗೆ ಬಿ ಜೆ ಪಿಯವರಿಗೆ ಮೊದಲು ತಮ್ಮ ದೇ ಪ್ರಧಾನಮಂತ್ರಿಗಳ ಬಗ್ಗೆ, ತಮ್ಮ ನಾಯಕರ ಬಗ್ಗೆ ಮೊದಲು ಹೇಳಿ ಇವರು. ಹಾಂ, ಸಾಕಷ್ಟು ಫಕೀರ ಅನ್ನೋನು, ಈ ದೇಶದ ನಾನು ಫಕೀರ ಅಂತಂತ ಹೇಳಿಕೆ ಕೊಡೋಂಥ ಪ್ರಧಾನಮಂತ್ರಿ ಐಷಾರಾಮಿ ಜೀವನವನ್ನು ಮಾಡೋದು, ಹಾಂ, ಸಾವಿರ ಕೋಟಿ ಲಕ್ಷಗಟ್ಟಲೆ ಕೋಟಿಗಳ ಬೆಲೆ ಬಾಳುವಂಥ ಬಟ್ಟೆಯನ್ನು ಹಾಕೋದ್ರ ಬಗ್ಗೆ ಇವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಹಾಂ, ಮತ್ತೊಬ್ಬರ ಬಗ್ಗೆ ಅದು ವಿಮಾನ ಏನಪ್ಪ, ನಾವೇ ವಿಮಾನ ಸ್ವಂತ ರೆಡಿ ಮಾಡಿ ಐಷಾರಾಮಿ ಹೊಂಟೀವಿ ಅಂದ್ರೆ ಅದು ಮಾತು ಬೇರೆ. ಯಾವುದೋ ನಿನ್ನಂಥ ಮಾಲಕನ ವಿಮಾನವನ್ನು ಬಾಡಿಗೆ ತೊಗೊಂಡು ಹೋಗೋದಕ್ಕೆ ಐಷಾರಾಮಿ ಅನ್ನೋದೆಲ್ಲಿ ಬಂತು
ಅಲ್ಲ ಸರ್, ಬರಗಾಲದ ಟೈಮ್ನಲ್ಲಿ ಇದು ಅವಶ್ಯಕತೆ ಇತ್ತ ಅನ್ನೋದು ಅವ್ರ ವಾದ ಸರ್.
ಸರ್? ಈಗ ನಾನು ಹೇಳಕತ್ತೀನಿ, ಮತ್ತೆ ಡೆಲ್ಲಿಗೆ ಹೆಂಗೆ ಹೋಗೋಣ?
ನಡ್ಕೊಂತ ಹೋಗೋಕ್ಕಾಗತ್ತ ಡೆಲ್ಲಿಗೆ? ವಿಮಾನದಾಗ ಹೋಗ್ಬೇಕಲ್ಲ.
ಸರ್, ಈಗ ಅಂಜನಾದ್ರಿಯಲ್ಲಿ ರೂಪ್ವೇ ಮಾಡ್ಬೇಕಂತ ಹೇಳಿ ಒಂದು ಭಾಳಷ್ಟು ದಿನ ಅಂಜನಾದ್ರಿಯಲ್ಲಿ ರೂಪ್ವೇ ಮಾಡ್ಬೇಕಂತ ಭಾಳಷ್ಟು ಡಿಮ್ಯಾಂಡ್ ಇತ್ತು, ಭಾಳಷ್ಟು ದಿನ ಆಗ್ತಾ.
ಯಾವ್ದು ಸರ್? ಸರ್, ಈಗ ಅದ್ರ ಬಗ್ಗೆ ನಾನು ನಾವು ಜಿಲ್ಲಾ ಮಂತ್ರಿ ಇದ್ದೀನಿ. ಆ ನೂರು ಕೋಟಿ ರೂಪಾಯಿ ತೊಗೊಂಡ್ಮೇಲೆ ಯಾವ್ಯಾವ ಮಾಡು ಏನೇನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತೀನಿ.